ಅಲ್ಲ, ನಾನಿಲ್ಲಿ ಹೆಂಗೋ ಅತ್ಲಾಗೆ ನಮ್ಮ ಅಪ್ಪಯಿಗೂ ಅಮ್ಮಯಿಗೂ ಹೇಳಿ ನಮ್ಮ ಅಪ್ಪಯ್ಯನ ಹೆಸರಿನಾಗಿರೋ ಆಸ್ತಿ ಎಲ್ಲನ ನಾನು ನನ್ನ ಹೆಸ್ರಿಗೆ ಮಾಡ್ಕೊಂಬನ ಅಂತ ಹೇಳಿ ನಾನು ಬಂದ್ರೆ ಇಲ್ಲಿ ನೋಡಿರೆ ನಮ್ಮ ಅಮ್ಮಗೆ ಯಾವುದೋ ದೆವ್ವದ ಕಾಟ ಶುರುವಾಗೈತಂತಲ್ಲಪ್ಪ. ಅದು ಯಾವ ದೆವ್ವ ಬಂದು ಇಟ್ಕೊಂಡೈತೋ ನಮ್ಮ ಅಮ್ಮಗೆ. ಆ ಥು, ನಮ್ಮ ಅಮ್ಮಿಗಂತೂ ಒಂದರಿಂದ ಒಂದು ಕಾಟ ಇದ್ದಿದ್ದೇನೆ. ಹಾ, ಇನ್ನ ಎಷ್ಟೊತ್ತಿಗೆ ಬರ್ತಾರೋ ಏನೋ, ಶಾಸ್ತ್ರ ಕೇಳ್ಕೊಂಬರಕ್ ಹೋಗಿರೋರು. ಹಾ, ಅದೇನು ಹೇಳಿರೋ ಏನ್ ಕತಿಯೋ. ಹಾ, ಅದು ಹೋದ್ರು ಹೋಗ್ಲಿ, ಈ ಮನೆ ಕೆಲಸದಳು ಮನೆಯಾಗಿರ್ದೇನೆ ಅದ್ ಎಲ್ಲಿ ಹೋದ್ಲು? ಅವಾಗ್ಲೇನೆ ಉಪ್ಪಿಟ್ಟು ಕೇಸರಿ ಬಾತು ಮಾಡಿದೀನಿ ಅಂತ ಹೇಳಿ ಯಾಕೆ ಕೊಟ್ಲು? ಅದ್ ಎಲ್ಗೋದ್ಲ ಏನು, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಮಂತಕ್ಕೆ. ನಮ್ಮಮ್ಮ ಇಲ್ದಿದ್ರೆ ಇವಳಿಗೇನು ಒಂದಿಷ್ಟು ಭಯನೇ ಇಲ್ಲ ಅನ್ಸುತ್ತೆ. ಹಾ, ಮನೆ ಮನೆ ಸುತ್ತರಿತಾಳೆ ಊರಾಗೆ. ಹಾ, ಇವಳೊಬ್ಳು ಬಂದ್ಲು ಪೆದ್ದಿ, ಏನು ಗೊತ್ತಾಗಲ್ಲ ಇದಕ್ಕೆ ಪೆದ್ ಮುಂಡೆದು. ಯಾಕ, ಗುಬ್ಬಲಿ ಆಂಟಿ ಮಾಡಿರೋ ಉಪ್ಪಿಟ್ಟು ಕೇಸರಿ ಬಾತು ಎಷ್ಟ್ ಚೆನ್ನಾಗಿ ತಲೆನೆ. ನಾನಂತೂ ಹೊಟ್ಟೆ ತುಂಬಾ ತಿಂದೆ, ನೀನು ತಿಂದೇನು? ಹ್ಮ್, ತಿನ್ನಲ್ಲೇ ನಿನ್ನೆದ್ರಿಗೆನೆ ನಾನು. ಇನ್ನೇನು ನೀನು ತಿಂದೇನು ಅಂತ ಕೇಳ್ತೀಯಲ್ಲ. ಅಯ್ಯ, ಸುಮ್ನೆ ಕೇಳಿದ್ದು ಯಕ್ಕ, ನೀನ್ ಯಾಕೆ ಹಂಗಾಡ್ತೀಯ? ಹಾ, ಅಪ್ಪಯ್ಯನ ಅಮ್ಮಯ್ಯನ ಬರ್ಲಿಲ್ವ ಇನ್ನಾನ? ಇನ್ನ ಬಂದಿಲ್ಲಮ್ಮ. ನಾನು ಅವ್ರನ್ನ ಇದನ್ನೇ ಕಾಯ್ತಾ ಇದ್ದೀನಿ, ಅದೇನಾತೋ ಏನು ಎತ್ತ ಅಂತ ಹೇಳಿ ಕೇಳೋಣ ಅಂತಾನೆ. ಆದ್ರೆ ಯಾಕೋ ಇನ್ನೂ ಇಷ್ಟೊತ್ತಾದ್ರೂ ಬರಂಗೇ ಇಲ್ಲ. ಹಾ, ಇನ್ನ ಯಾವಾಗ ಬರ್ತಾರೋ ಏನೋ. ಯಾಕ, ಇವಾಗ ಅಣ್ಣಯ್ಯ ನಮ್ಮೂರಾಗೆ ಮೇಷ್ಟ್ರಾಗಿದ್ದಾನೆ. ಹ್ಞೂ, ನಮ್ಮ ಮಂಜ, ರಂಗ, ಸಿದ್ಧ, ಆಮೇಲೆ ನಾಗ ಅವ್ರಿಗೆಲ್ಲರಿಗೂ ನಮ್ಮ ಅಣ್ಣಯ್ಯನೇ ಅಂತೆ ಪಾಠ ಹೇಳ್ಕೊಡೋದು. ಹ್ಮ್, ಹೌದೇನೆ ಪಿದ್ದಿ? ಅಲೇ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೇನು? ಹ್ಞೂ ಕಣೆ ಅಕ್ಕ, ಆಲೆ ಒಂದು ವಾರದಿಂದ ನಾ ಹೋಗ್ತಾ ಇದ್ದಾನೆ. ನಾನು ಬಾ ನಿನಗೂ ಪಾಠ ಹೇಳ್ಕೊಡ್ತೀನಿ ಅಂತ ಹೇಳಿದ್ದ, ನಾನು ಹೋಗಿಲ್ಲ ಒಂದ್ ದಿವಸನು. ಹಾ, ಅವನು ಆ ಹುಡುಗರ್ಗೆ ಹೇಳ್ಕೊಟ್ರೆ ಸಾಕು, ನಿನ್ಗಿನ್ನೇನು ಹೇಳ್ಕೊಡ್ತಾನೆ? ಹಾ, ನೀನು ಅಲ್ಗೋಗಿ ಕಲ್ತಂಗೇನೆ. ಅವನು ಬರೇನೆ ಪಾಸ್ ಆಗಿರೋದು ಸೆಕೆಂಡ್ ಕ್ಲಾಸ್ನಾಗ ಅಷ್ಟೇನೆ. ಹಾ, ನನ್ನಂಗೇನು ಫಸ್ಟ್ ಕ್ಲಾಸ್ನು ಬಂದಿಲ್ಲ, ಏನೂ ಇಲ್ಲ ಅವನು. ಇನ್ನು ಹುಡುಗರ್ಗೆ ಅದೇನು ಪಾಠ ಮಾಡ್ತಾನೋ ಏನೋ. ಹಾ, ಅಯ್ಯ ಯಾಕ, ಮಂಜ ಹೇಳ್ದ ನಿಮ್ಮ ಅಣ್ಣಯ್ಯ ಚೆನ್ನಾಗಿ ಪಾಠ ಹೇಳ್ಕೊಡುತ್ತೆ ನಮಗೆ ಅಂತಾನ. ಹ್ಮ್, ಅವರೆಲ್ಲರೂ ಸಾರ್ ಸಾರ್ ಅಂತಾರಂತೆ. ಅಲ್ಲಿ ಬಿಡು, ಇವಾಗ ನನಗೆ ಯಾಕೆ ಹೇಳ್ತಾ ಇದ್ಯಾ? ಅವ್ನ್ ಮೇಷ್ಟ್ರಾಗಿರೋ ವಿಷಯ ಕಟ್ಕೊಂಡು ನನಗೇನಾಗ್ಬೇಕಾಗೈತಿ? ಹಾ, ನನ್ ಚಿಂತೆ ನನಗಾದ್ರೆ ಇವಳಿಗೆ ಅಣ್ಣನ ಚಿಂತೆ. ಹಾ, ಅಲ್ಲ, ಅವನಿಗೆ ಒಂದಿಷ್ಟು ಇದಿಲ್ಲ, ಅಪ್ಪ ಅಮ್ಮನಿಗೆ ಹಿಂಗಾಗೈತಲ್ಲ, ತಂಗಿಯರ್ ಹೆಂಗ ಇದ್ದಾರೆ ಏನು ಎತ್ತ ಅಂತನ ಒಂದಿಷ್ಟು ಚಿಂತೆ ಇಲ್ಲ ಅವನಿಗೆ. ಹಾ, ಅವನ ಬಗ್ಗೆ ಹೇಳಕ್ ಬಂದ್ಬಿಟ್ಲು ಇಲ್ಲಿ ದೊಡ್ಡದಾಗಿ. ಹಾ, ಹೋಗ್ ಸುಮ್ಮನೆ. ಹೋಗ್ತೀನಿ ಹೇಳು, ನೀನ್ ಯಾಕೆ ಹಂಗಾಡ್ತೀಯ? ನಾನು ಇವಾಗ ಅಣ್ಣ ಇರುವಂತಕ್ ಹೋಗ್ತಾ ಇದ್ದೀನಿ, ಬತ್ತೀಯೇನೆ ಯಾಕ ನೀನು ಅಲ್ಲಿಗೆ? ಆ, ನಿನಗಂತೂ ಬುದ್ಧಿ ಇಲ್ಲ ಪೆದ್ ಮುಂಡೆ, ಹೋಗ್ತೀಯ. ನನಗೂನು ನಿನ್ನಂಗೆ ಬುದ್ಧಿ ಇಲ್ಲ ಅನ್ಕೊಂಡಿದ್ದೀನಿ. ಹಾ, ಸುಮ್ಮನೆ ಹೋಗು. ಪೆದ್ ಮುಂಡೆ ಪೆದ್ ಮುಂಡೆ, ಯಾರ್ ಮಂತಕ್ ಹೋಗ್ಬೇಕು ಯಾರ್ ಮಂತಕ್ ಬಿಡ್ಬೇಕು ಅಂಬದ್ ಗೊತ್ತಾಗಲ್ವಲ್ಲೇ ನಿನಗೆ? ಹಾ, ಹೋಗ್ಬೇಡ ಹೋಗ್ಬೇಡ ಅಂತ ಅಂದಂಗೆಲ್ಲ ಅಲ್ಲಿಗೆ ಹೋಗ್ತೀಯ ಸುತ್ತಾರ್ಕೊಂಡು. ಹಾ, ಯಾತನ ಒಂದು ತಿಮ್ಮಕ್ ಕೊಟ್ರು ಸಾಕು, ಹೋಗ್ಬಿಡ್ತೀಯ ಹಂಗೇನೆ ಜಲ್ ಸುರಿಸ್ಕೊಂಡು.
ನಾನೇನ್ ಪೆದ್ದಿ ಅಲ್ಲ, ನೀನೇ ಪೆದ್ದಿ. ಹಾ, ಅಣ್ಣನ್ ಕೇಳು ಬೇಕಂದ್ರೆ ನಾನು ಎಷ್ಟು ಬುದ್ಧಿವಂತೆ ಅಂತಾನ ಅವನೇ ಹೇಳ್ತಾನೆ. ಹಾ, ನೀನ್ ಬರ್ದಿದ್ರೆ ಓಟೆ ಹೊತ್ತು ನಾನೇ ಹೋಗ್ತೀನಿ ಬಿಡು. ಹಾ. ಏ ಪದ್ದು, ನೀನು ಹೋಗ್ಬೇಡ ಕಣೆ ಅಲ್ಲಿಗೆ. ನೀನ್ ಯಾಕೆ ಹೋಗ್ತೀಯಾ? ಅವರು ಇಲ್ಲಿಗೆ ಹಂಗೆ ಬರ್ತಾರೇನೆ? ಅಣ್ಣಯ್ಯನಾಗ್ಲಿ ಆ ಮಲ್ಲಿ ಆಗ್ಲಿ, ಹಾ, ಅವ್ರೇನು ಏನಾರು ಬಂದೇವ್ರೇನು ಮನೆ ಬಿಟ್ಟು ಹೋದ್ಮೇಲೆ ಇಲ್ಲಿಗೆ? ಹ್ಞೂ, ಬಂದಿಲ್ಲ ಅವರು. ನಾನು ಒಂದೇ ಒಂದ್ಸಲ ಕಾವೇರಿನ ಕರ್ಕೊಂಡ್ ಬಂದಿದ್ದೆ ಇಲ್ಲಿಗೆ, ಅಷ್ಟೇನೆ. ಹಾ ನೋಡು, ಅದಕ್ಕೆ ಮತ್ತೀಗ ಅವ್ರೇನಾದ್ರೂ ನಮ್ಮಂತಕ್ ಬಂದ್ರೆ ನಾವು ಅವ್ರ ಮಂತಕ್ ಹೋಗಿ ಮಾತಾಡ್ಸ್ಕೊಂಡ್ ಬರ್ಬೇಕು. ಇಲ್ದಿದ್ರೆ ಹೋಗ್ಬಾರ್ದು, ನಾವು ಸದ್ರ ಆಗ್ಬಿಡ್ತೀವಿ. ಹಾ. ಆ, ಹೌದಾ? ಹ್ಞೂ ಕಣೆ ಪದ್ದು, ನೋಡು ಅವ್ರಿಗೆ ಎಷ್ಟು ದಿಮಾಕ್ ಐತಿ. ಈ ಮನೆ ಬಿಟ್ಟು ಹೋಗ್ಯವ್ರ ತಾನೆ, ಹಾ, ಸಿಟ್ ಮಾಡ್ಕೊಂಡು ಈ ಮನೆಗ್ ಬರಲ್ಲ ಅಂತಾನ ಅವ್ರಿಬ್ರುನು, ಅಣ್ಣಯ್ಯನೂನು ಆ ಮಲ್ಲಿನು. ಅಂದ್ಮೇಲೆ ನೀನ್ ಯಾಕೆ ಅವ್ರ ಮನೆಗೆ ಹೋಗ್ತೀಯಾ? ಹಂಗಾದ್ರೆ ಯಾಕ ಅವರು ಈ ಮನೆಗ್ ಬರ್ಲಿಲ್ಲ ಅಂತಂದ್ರೆ ನಾವ್ ಆ ಮನೆಗ್ ಹೋಗ್ಬಾರ್ದೇನು? ಇಲ್ಲ ಕಣಿ ಪದ್ದು, ಹೋಗ್ಬಾರ್ದು. ಹಾ, ಅವ್ರು ಬಂದ್ರೆ ನಾವು ಹೋಗ್ಬೇಕು, ನಾವ್ ಹೋದ್ರೆ ಅವರು ಬರ್ಬೇಕು. ಹ್ಞೂ, ಹಂಗಿದ್ರೆ ಮಾತ್ರ ಮಾತಾಡ್ಸ್ಕೊಂಡು ಹೋಗ್ಬೇಕು, ಇಲ್ದಿದ್ರೆ ಹೋಗ್ಬಾರ್ದು. ಅದು ಅಲ್ದೆ ನಾವು ಸಾಹುಕಾರರು ಮನೆಯವರು. ಹಾ, ಹಂಗೆಲ್ಲ ನಾ ಯಾರ್ಯಾರ ಮನೆಗೂ ಹೋಗ್ಬಾರ್ದು. ಅಣ್ಣಯ್ಯನಾಗ್ಲಿ ಯಾರಾದ್ರೂ ಆಗ್ಲಿ ಹೇಳು, ನಮ್ಮ ಮನೆಯಾಗಿದ್ದೆ ಮಾತ್ರ ಅವ್ನು ನಮ್ಮ ಅಣ್ಣಯ್ಯ. ಬ್ಯಾರ್ಯಾರ ಮನೆಗೆ ಹೋದ್ಮೇಲೆ ಅವ್ನು ನಮ್ಮ ಅಣ್ಣಯ್ಯ ಎಲ್ಲ. ಹೋಗ್ಬಾರ್ದು, ನೀನು ಸುಮ್ಮನಿರು. ಹಾ, ನೀನು ಹೋಗ್ದಿದ್ರೆ ಅವರೇ ಇಲ್ಲಿಗೆ ಬರ್ತಾರೆ ಇಬ್ರು. ಹಾ, ಇಲ್ಲೇ ಇರ್ತಾರ ಅವಾಗ. ನೀನು ಹೋಗ್ತೀಯಲ್ಲ, ಅದಕ್ಕೆ ಮತ್ತಿಗೆ ಅವರಿಗೆ ದಿಮಾಕು, ಹೋಗ್ದಿದ್ರು ನಡೆಯುತ್ತೆ ಬಿಡು ಅಂತಾನ. ಹಂಗ ನಾನು ಅವ್ರ ಮನೆಗೆ ಹೋಗ್ದಿದ್ರೆ ಅವ್ರು ಈ ಮನೆಗೆ ಬರ್ತಾರ ಇಬ್ರುನು, ಕಾವೇರಿನೂ ಕರ್ಕೊಂಡು. ಹ್ಞೂ ಪದ್ದು, ನೋಡು ಇವಾಗ ನಿನಗೆ ಅರ್ಥ ಆತು ಅನ್ಸುತ್ತೆ. ಹಾ, ಈಗ ಬುದ್ಧಿವಂತೆ ತರ ಮಾತಾಡ್ತಾ ಇದ್ಯಾ. ಹಾ, ನೀನು ಹೋಗ್ಬೇಡ ಅವ್ರ ಮನೆಗೆ. ಅವಾಗ ಆ ಮಲ್ಲಿ, ಅಣ್ಣಯ್ಯ, ಅವ್ರ ಮಗಳು ಎಲ್ಲರೂ ಈ ಮನೆಗೆ ಬರ್ತಾರೆ ಅವಾಗ. ಹಾ, ನೀನ್ ಯಾಕೆ ಹೋಗ್ತೀಯ ಅವ್ರ ಮನೆಗೆ? ನೀನ್ ಹೋಗ್ಬೇಡ ಹಂಗ ಇನ್ಮೇಲೆ. ಹ್ಞೂ ಕಣೆ ಅಕ್ಕ, ಈ ಮನೆಯಾಗಿದ್ದಾಗ ಎಲ್ಲರೂ ಜೊತೆಗೆ ಇರ್ತಿದ್ವಿ. ಅಣ್ಣಯ್ಯ, ಮಲ್ಲಿ, ಕಾವೇರಿ ಎಲ್ಲರೂ ಈ ಮನೆಗೆ ಇರೋರು, ಚೆನ್ನಾಗಿದ್ವಿ. ಹಾ, ಈಗ ಆ ಮನೆಗೆ ಹೋಗಿದ್ದಾರೆ. ನಾನು ಹೋಗ್ದಿದ್ರೆ ಈ ಮನೆಗೆ ತಿರ್ಗಾ ಬರ್ತಾರೇನು ಹಂಗಾರೆ? ಹ್ಞೂ ಪದ್ದು, ಅವ್ರು ಎಷ್ಟೇ ಕರೆದ್ರು ನೀನ್ ಹೋಗಕ್ ಹೋಗ್ಬೇಡ. ಆ ಕಾವೇರಿ ಜೊತೆಗೆ ಆಟ ಆಡಕ್ಕೂ ಹೋಗ್ಬೇಡ, ಅವ್ರ ಮಂತಕ್ಕೆ ಹೋಗ್ಬೇಡ, ಹಂಗ ಅವ್ರನ್ನ ಮಾತಾಡ್ಸ್ಬೇಡ. ಅಣ್ಣಯ್ಯನಾಗ್ಲಿ, ಆ ಮಲ್ಲಿನಾಗ್ಲಿ, ಆ ಕಾವೇರಿನಾಗ್ಲಿ ಯಾರನ್ನು ಮಾತಾಡ್ಸ್ಬೇಡ ನೀನು. ಅವಾಗ ಅವರಾಗಿ ಅವರು ಈ ಮನೆಗೆ ಬರ್ತಾರೆ. ಹಾ. ಆಹಾಹಾ, ಈ ನೇತ್ರಿ ಆ ಪದ್ದುಗುನು ಎಂತ ಬುದ್ಧಿ ಹೇಳ್ಕೊಡ್ತಾಳೆ ನೋಡು. ಇವಳು ಬುದ್ಧಿನೇ ಹೇಳ್ಕೊಡ್ತಾ ಇದ್ದಾಳೆ, ಅದಕ್ಕೇನು ಗೊತ್ತಾಗಲ್ಲ ಅಂತ ಹೇಳಿ. ಹಾ, ಅವಳು ಹೇಳೋದೆಲ್ಲ ನಿಜ ಅನ್ಕೊಂಡು ಹ್ಞೂ ಅಂತೈತೆ ಅದು ಪೆದ್ ಮುಂಡೆ ಅದು. ಅದಕ್ಕೆ ಅರ್ಥ ಆಗಲ್ಲ, ಏನೂ ಇಲ್ಲ, ಯಾರು ಇಲ್ಲ ಅಂತೇಳಿ ಇಲ್ದೇ ಇರೋದೆಲ್ಲ ತಲೆಗೆ ತುಂಬ್ತಾ ಇದ್ದಾಳೆ ಈ ಪದ್ದಿಗೆ. ಯಾಕ ಅವ್ರನ್ನ ಮಾತಾಡ್ಸಂಗ್ ಇರಕ ಆಗಲ್ಲ ಕಣೆ. ಕಾವೇರಿನಂತೂ ನನಗೆ ಬಿಟ್ಟಿರಕ್ಕಾಗಲ್ಲ. ಅವಳ ಜೊತೆಗೆ ಆಟ ಆಡೋಣ ಅನ್ಸುತ್ತೆ ಅವಳನ್ನ ನೋಡಿರೆ. ಅದಕ್ಕೆ ಮತ್ತೀಗ ಅವ್ರನ್ನ ನೋಡಕ್ಕೆ ಹೋಗ್ಬೇಡ. ನೋಡಿದ್ರೆ ತಾನೇ ಮಾತಾಡ್ಸಂಗಾಗೋದು. ಅವರೆಲ್ಲ ಕಂಡ್ರು ಮುಖ ತಿರ್ಸ್ಕೊಂಡು ಹಿಂಗ್ ಹೋಗ್ಬಿಡು ಸುಮ್ನೆ. ಹಾ, ಅವ್ರನ್ನ ಮಾತಾಡ್ಸ್ಬೇಡ, ನೋಡ್ಲೇಬೇಡ, ಹಂಗ್ ಹೋಗು. ಅವಾಗ ಅವ್ರಿಗೆ ಗೊತ್ತಾಗುತ್ತೆ ನಮ್ ಪೊದ್ದು ಯಾಕೆ ನಮ್ಮನ್ನ ಮಾತಾಡ್ಸ್ಲಿಲ್ಲ ಅಂತ ಹೇಳಿ ಅವ್ರಿಗೆ ಅನ್ಸುತ್ತೆ. ಅವಾಗ ಯೋಚನೆ ಮಾಡಿ ನಿನ್ಗೋಸ್ಕರನಾದ್ರೂ ಈ ಮನೆಗೆ ಬರ್ತಾರೆ ಅವರು. ಹಾ ನೋಡು, ಅಮ್ಮಗೆ ಸೆಣಕಿಲ್ದಂಗಾಗೈತಿ. ನೋಡಕ್ ಬಂದ್ರ ಅವರು? ಹಾ, ಬರ್ಲಿಲ್ಲ. ಅಷ್ಟು ದಿಮಾಕ್ ಅವ್ರಿಗೆ. ಹಂಗ್ ದಿಮಾಕ್ ಇರೋರ್ತಕ್ಕೆ ನೀನ್ ಯಾಕೆ ಹೋಗ್ತೀಯಾ?
ದಿಮಾಕಿರೋದು ಚಿಕ್ಕ ಸಾವ್ಕಾರರಿಗೂ ಮಲ್ಲಿಗೂ ಅಲ್ಲ, ಈ ನೇತ್ರಿಗೆ. ಹಾ, ಯೋಚನೆ ಮಾಡು ನೀನೇನೆ. ಹಾ, ಅಮ್ಮಗೆ ಹಿಂಗಾಗೈತಲ್ಲ, ಮಕ ಎಲ್ಲಾನ ಮಚ್ಚ ಮಚ್ಚಾಗೈತೆ, ಕರೆ ಮಚ್ಚೆ. ಅವ್ರೇನಾನ ನೋಡಕ್ ಬಂದಿದ್ರಾ? ಅಣ್ಣಯ್ಯ ಆಗ್ಲಿ ಮಲ್ಲಿ ಆಗ್ಲಿ, ಹಾ ಹೇಳು ನೀನೇನೆ, ಬಂದಿದ್ರಾ? ಇಲ್ಲ ಕಣೆ ಅಕ್ಕ, ಬಂದಿಲ್ಲ ಅವರು ನೋಡಕ್ಕೆ. ಅದಕ್ಕೆ ಮತ್ತೀಗ ಅವರು ಅಮ್ಮ ನೋಡಕ್ ಬಂದಿಲ್ಲ ಅಂತಂದ್ರೆ ನೀನ್ ಯಾಕೆ ಅವ್ರನ್ನ ಮಾತಾಡ್ಸಕ್ ಹೋಗ್ತೀಯಾ? ಮಾತಾಡ್ಸ್ಬೇಡ ಅವ್ರನ್ನ. ಹಾ. ಹ್ಮ್, ಪಾಪಚ್ಚಿ, ಅಮ್ಮಗೆ ಮಕ ಎಲ್ಲ ಕರ್ರಗೆ ಚುಕ್ ಚುಕ್ಕಿ ಆಗ್ಯಾವೆ ಕಣೆ ಅಕ್ಕ. ಹ್ಮ್, ಅವತ್ ರಾತ್ರಿ ಎಲ್ಲ ನಾ ಮನಿಕೊಂಡಿಲ್ವಂತೆ, ಎದ್ರಿಕೊಂಡಿತ್ತಂತೆ ಅಮ್ಮಯ್ಯ. ಗುಬ್ಬಲಿ ಆಂಟಿ ಹೇಳ್ತಿತ್ತು. ಹ್ಮ್, ನಾನ್ ಸುಮ್ನೆ ಇರ್ಬಾರ್ದು, ಇವ್ರ ಮಾತು ಆಡೋದ್ನ ನಿಲ್ಲಿಸ್ಬೇಕು ಹೋಗಿ. ಪದ್ದು, ಪದ್ದು, ಏನ್ ಮಾಡ್ತಾ ಇದೀಯ ಪದ್ದು? ಏನು ಇಲ್ಲ ಗುಬ್ಬಲಿ ಆಂಟಿ, ಅಕ್ಕಯ್ಯ ಏನೋ ಹೇಳ್ತಿದ್ಲು, ಕೇಳ್ತಾ ಇದ್ದೆ. ಹಾ, ನೀನ್ ಎಲ್ಲಿಗೆ ಹೋಗಿದ್ದೆ? ನಾನು ಎಲ್ಗ ಹೊರಗಡೆಗೆ ಹೋಗಿದ್ದೆ. ಹೋಗು ನೀನು. ತಿಂದ ಉಪ್ಪಿಟ್ಟು ಕೇಸರಿ ಭಾತ ಚೆನ್ನಾಗಿತ್ತಾ? ಹ್ಞೂ ಗುಬ್ಬಲಿ ಆಂಟಿ, ಚೆನ್ನಾಗಿತ್ತು. ನಾನು ಎರಡ್ ಸರಿ ಹಾಕೊಂಡ್ ತಿಂದೆ. ನೀನ್ ತಿಂದ ಆಲೇನೆ? ಹ್ಞೂ, ನಾನು ತಿಂದೆ. ಅಲ್ಲಿ ಮಂಜ ಆಮೇಲೆ ಆ ಹುಡುಗ ರಂಗ ಕರೀತಾ ಇದ್ದಾರೆ ನಿನ್ನ. ಪದ್ದು ಇದ್ದಾಳ ಮನೆಯಾಗೆ ಅಂತ ಕೇಳಿರು. ಇದ್ದಾಳೆ, ಕಳಿಸ್ತೀನಿ ರೀ ಅಂತ ಅಂದೆ. ಹೋಗು. ಹೌದೇನು, ಮಂಜನು ರಂಗನು ಬಂದ್ಯಾರ? ನನ್ನ ಹುಡಿಕೊಂಡು. ಸರಿ ಬಿಡು, ಹೋಗ್ತೀನಿ. ಎಲ್ಲಿಗೆ ಹೋಗಿದ್ಲ ಈ ಗುಲಾಬಿ? ಹ್ಮ್, ಶನಿ ಬಂದಂಗ್ ಬಂದ್ಬಿಟ್ಲು. ನಾನೇನೋ ಹೇಳ್ಕೊಡ್ತಿದ್ದೆ ಪದ್ದುಗೆ, ಬಂದ್ಬಿಟ್ಲು ಮಧ್ಯದಾಗಿ ನನ್ ತಂದೆ ಎಲ್ಲಿಕ್ಲಿ ಅಂತ ಹೇಳಿ. ಹ್ಮ್. ನೇತ್ರಮ್ಮರೇ, ನೇತ್ರಮ್ಮರೇ, ನೀವು ತಿಂಡಿ ತಿಂದ್ರಾ? ಹ್ಞೂ, ನಾ ತಿಂದೆ. ನೀನ್ ಎಲ್ಗ್ ಹೋಗಿದ್ದೆ ಈಟೊತ್ತನು? ಇವಾಗ ಬರ್ತಾ ಇದ್ಯಾ? ಏಟೊತ್ತಾತು ನೀನ್ ಹೋಗಿ? ನಾನು ಅದು ಹೊರಗಡೆಗೆ ಹೋಗಿದ್ದೆ ನೇತ್ರಮ್ಮರೇ. ಚೆನ್ನಾಗಿತ್ತ ತಿಂಡಿ? ಹೊರಗಡೆಗೆ ಹೋಗಿದ್ದಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ಅಲ್ಲೇ ಕುಕ್ಕೊಂಡ್ ಬರಕ್ಕಿಲ್ವಿ? ಹಾ, ಇಟ್ ಜಲ್ದಿ ಯಾಕೆ ಬಂದೆ? ಅಯ್ಯೋ, ಇದೇನ್ ನೇತ್ರಮ್ಮರೇ ಹಿಂಗ್ ಹೇಳ್ತಾ ಇದೀರಾ? ನಾನು ಆಲೆ ಹೋಗಿ ಓಟತ್ತಾತು. ಅದು ಅಲ್ದೇನೆ, ಹಾ, ತಿಂಡಿ ಪಂಡಿ ಮಾಡಿರೋವೆಲ್ಲ ಪಾತ್ರೆ ಸಾಮಾನು ಇದಾವೆ, ಎಲ್ಲ ತೊಳೆದಿಕ್ಬೇಕು. ಮಧ್ಯಾಹ್ನಕ್ಕೆ ನಾನು ಅಡುಗೆ ಮಾಡಬೇಕು. ಇನ್ನ ಅಮ್ಮೋರು ಸಾವುಕಾರರು ಬರ್ತಾರೋ ಏನೋ, ಪಾಪ ಅವರು ಹೊಟ್ಟಸ್ಕೊಂಬರ್ತಾರೆ, ನಾನು ಅಡುಗೆ ಮಾಡಬೇಕು. ಸರಿ ಸರಿ, ಹೋಗು, ಮಾಡೋಗು ನಿನ್ ಕೆಲಸ ನೀನು. ಹೋಗ್ಬಿಡ್ತಾಳ ಹಂಗೆ ಯಾರು ಇಲ್ಲ ಅಂತಂದ್ರೆ. ಹಾ, ಅಲ್ಲ, ಹೋಗೋದು ಹೋಗಿದ್ದೆ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬರ್ಬಾರ್ದಾಗಿತ್ತಾ? ಆ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬರ್ಬೇಕಾಗಿತ್ತಾ? ಯಾಕೆ, ಏನಾತು? ನಾನೀಗ ಬಂದಿದ್ರಿಂದ ನಿಮ್ಗೇನಾನ ತೊಂದ್ರೆ ಆತಾ? ಹಂಗಿದ್ರೆ ಇನ್ನೊಂದ್ಸಲ ಹೋಗ್ ಬರ್ಲಾ ನಾನು ಇನ್ನೊಂದ್ ಅರ್ಧ ಗಂಟೆ? ಹ್ಞೂ, ಹೋಗು ಹೋಗು. ಈಗ ಹೋದ್ರೆ ಏನ್ ಪ್ರಯೋಜನ? ಹೋದಳು, ಇನ್ನೊಂದ್ ಅರ್ಧ ಗಂಟೆ ಬಿಟ್ಟು ಬರ್ಬೇಕಾಗಿತ್ತು. ಯಾಕೆ, ಏನಾತು ನೇತ್ರಮ್ಮರೇ? ಏನೂ ಇಲ್ಲ, ಹೋಗು ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು. ಹಾಳಾದವಳು ನೀರ್ ಕಡಿಕ್ ಹೋಗಿದ್ಲ, ನೀರ್ ಕಡಿಕೆ ಎಲ್ಲ ಸುತ್ತರಿಯಕ್ ಹೋಗ್ಯವಳೆ. ಹಂಗಂತ ಸುಳ್ ಸುಳ್ಳು ಹೇಳ್ತಾಳೆ. ಹಾ, ಅಲ್ಲ, ಹೋಗೋದೋದ್ಲು, ಇನ್ನೊಂದ್ ಸಣ್ಣ ಹೊತ್ತು ಬಿಟ್ಟು ಬರಕ್ಕಾಗ್ತಿರ್ಲಿಲ್ವ? ನಾನು ಹೆಂಗ್ ಗೊತ್ತಲಾಗೆ ಪದ್ದುಗೆ ಎಲ್ಲ ಹೇಳಿದ್ದೆ. ನಮ್ ಪೆದ್ದಿ ನಾನು ಹೇಳೋದೆಲ್ಲ ನಿಜ ಅನ್ಕೊಂಡು ಹ್ಞೂ ಹ್ಞೂ ಅಂತ ಹೇಳ್ತಿತ್ತು. ಹಾ, ಬಂದ್ಬಿಟ್ಲು ಇವಳು ಶನಿ ಬಂದಂಗ ಮಧ್ಯದಾಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.